ನಮಸ್ಕಾರ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳ ಮಾಂಗಲ್ಯ ಶಿವ ಸರ್ವತ್ರ ಸಾಧಕ ಶರಣ್ಯ ತ್ರಯಂಬಿಕೆ ದೇವಿ ಓಂ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ. ಓಂ ಸರಸ್ವತಿ ನಮಃ, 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 ಓಂ ಸರಸ್ವತಿ ನಮಃ. ಇವತ್ತು ರಾಮಾಯಣ ದರ್ಶನಂ, ವಾಲ್ಮೀಕಿ ರಾಮಾಯಣ ಬಗ್ಗೆ ನಮ್ಮ ಕುವೆಂಪುರವರು ನಮಗೇನು ಕೊಡುಗೆಯನ್ನು ಬಿಟ್ಟೋಗಿದ್ದಾರೋ, ನಾನು ಅದರಲ್ಲಿ ಬರ್ತಕ್ಕಂಥ ವಾಲ್ಮೀಕಿ ಬಗ್ಗೆ ಮಾತಾಡಿದ್ದೀನಿ, ಗುಹನ ಬಗ್ಗೆ ಮಾತಾಡಿದ್ದೀನಿ, ಗುಹನ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗ. ಗುಹ ಬೇಡರ ದೊರೆ ಅವತ. ಗುಹ ಬೇಡರ ದೊರೆ ಆತ. ಗಂಗಾ ನದಿಯ ತೀರದಲ್ಲಿ ಬರತಕ್ಕಂಥ ಶೃಂಗಿ ಬೇರಿಪುರ ಎಂಬ ಒಂದು ರಾಜ್ಯವನ್ನು ಕಟ್ಟಿಕೊಂಡು ಅಲ್ಲಿ ಬೇಡರ ಗುಂಪಿನೊಂದಿಗೆ ಅವನು ರಾಜ್ಯಭಾರ ಮಾಡ್ತಾ ಇರ್ತಾನೆ ಗುಹ. ಅದು ಗಂಗಾ ನದಿಯ ದಡದಲ್ಲಿ ಬರುತ್ತದೆ. ಆ ಗಂಗಾ ನದಿಯ ದಡದಲ್ಲಿ ಗುಹ, ಆ ಬೇಡರ ರಾಜ ಶೃಂಗಿಬೇರಿಪುರ ಎಂಬ ಆ ಒಂದು ಊರಿನಲ್ಲಿ, ಅದು ಅರಣ್ಯದಲ್ಲಿ ಬರ್ತಕ್ಕಂಥ ಒಂದು ಊರು. ಅಲ್ಲಿ ಎಲ್ಲ ಬೇಡ ಜನಾಂಗದ ಎಲ್ಲ ಮುಖ್ಯಸ್ಥರೇ ಅಲ್ಲಿ ಜೀವನ ಮಾಡ್ತಿರ್ತಾರೆ. ಅಲ್ಲಿ ತನ್ನ ಈ ಮುಖ್ಯಸ್ಥನಾಗಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ರಾಜ್ಯಭಾರ ಅಂತಂದ್ರೇನು? ಒಂದು ಸುವ್ಯವಸ್ಥೆ, ಕಾಡಿನಲ್ಲಿ ಏನು ಬರುತ್ತೋ ಒಂದು ಬೇಡರ ದೊರೆ ಆ ಥರ ಜೀವನ ಮಾಡ್ತಾ ಇರ್ತಾನೆ. ಅಲ್ಲಿ ಅವನಿಗೆ ರಾಮನಿಗೂ ಗುಹನಿಗೂ ಅತ್ಯಂತ ನಿಕಟ ಒಂದು ಸ್ನೇಹ ಇರುತ್ತೆ. ಆಮೇಲೆ ಆ ವಿಷಯ ಒಂದು ದಿವಸ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ದಶರಥನ ಕಟ್ಟುಕಟ್ಟಳೆಗೆ ಕಟ್ಟು ಬಿದ್ದು ಅವನು ತನ್ನ 14 ವರ್ಷ ವನವಾಸವನ್ನು ಮಾಡಬೇಕು ಅಂತಂತೇಳಿ ತೀರ್ಮಾನ ತಗೊಂಡು ಕೈಕೆಯ ಒಂದು ಕುತಂತ್ರದಿಂದ, ಮಂಥರೆಯ ಒಂದು ಕುತಂತ್ರದಿಂದ ಕೈಕೆಗೆ ತಲೆ ಕೆಡಿಸಿ ಅವನು ಯಾವುದೋ ಒಂದು ಯೌವನಾವಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂಥ ಮಾತಿಗೆ ಮನಸ್ಸೋತು ಭರತನಿಗೆ ರಾಜ್ಯ ಕಟ್ಟಬೇಕು ಅಂತಂತೇಳಿ ತೀರ್ಮಾನ ಮಾಡಿ ಹಠ ಹಿಡಿದು ದಶರಥನಿಗೆ ಭಾಳ ಮನಸ್ಸಿಗೆ ಕಿರುಕು ಮಾಡಿಬಿಡ್ತಾಳೆ ಕೈಕೆ.
ನಂತರವಾಗಿ ಮುಂದೆ ಅವನು 14 ವರ್ಷ ವನವಾಸವನ್ನು ಮಾಡಿ ನನ್ನ ಮಗ ಭರತನಿಗೆ ಪಟ್ಟ ಕಟ್ಟಬೇಕು ಅಂತೇಳಿ ಈ ಒಂದು ದುರಂತದ ಕಥೆಯನ್ನು ತಿಳಿದು ಶ್ರೀರಾಮಚಂದ್ರ ಜರ್ಜರಿತಾಗಿ ಹೋಗ್ಬಿಡ್ತಾನೆ. ಅದು ದಶರಥ ಮಹಾರಾಜನಿಗೆ ತನ್ನ ದೊಡ್ಡ ಮಗ ಶ್ರೀರಾಮಚಂದ್ರ ಹೇಳಲಾರ್ದೆ ಬಿಡಲಾರ್ದೆ ನನ್ನ ಮಗನ ಕಾಡಿಗೆ ಕಳಿಸ್ಬೇಕಲ್ಲ ಅಂತ ಒಂದು ಕೊರಗಿನಲ್ಲಿ ಅವನು ಹಾಸಿಗೆ ಹಿಡಿದು ಬಿಡ್ತಾನೆ. ಒಂದು ಅವ್ಯವಸ್ಥೆ ಜೀವನ ಆಗಿ ಹೋಗ್ಬಿಡ್ತದೆ ಅಲ್ಲಿ. ಹೀಗಾಗಿಬಿಟ್ಟು ಅವನು ಇದನ್ನೆಲ್ಲ ನಿಭಾಯಿಸಿಕೊಂಡು ಅವಾಗ ಒಂದು ದಿವಸ ಹೇಳ್ತಾನೆ ಶ್ರೀರಾಮಚಂದ್ರನಿಗೆ, ಅದೇನಂತ ವರ ಅಲ್ಲ ನಾನು ಕೊಟ್ಟಿರೋದು, ನೀನು ಕಾಡಿಗೆ ಹೋಗಬೇಕಾದಂಥ ಅವಶ್ಯಕತೆಯೂ ಇಲ್ಲ, ಬೇಡ ಮಗನೇ, ನೀನು ಹೋಗಬೇಡ, ನೀನು ಈ ಒಂದು ಸಂತೋಷದಿಂದ ಬೆಳೆದುಕೊಂಡು ಬಂದಂಥವನು ಕಾಡಿಗೆ ಹೋಗಿ 14 ವರ್ಷ ವನವಾಸ ಮಾಡೋದಂದರೆ ಅದು ಆಗೋದಿಲ್ಲ, ನೀನು ನಿನ್ನ ಕೈಲಾಗಲ್ಲ, ಬೇಡ ಅಂತಂತೇಳಿ ಅವನು ತನ್ನ ಮಗನಿಗೆ ಹೇಳ್ತಾನೆ. ಆವಾಗ ಶ್ರೀರಾಮಚಂದ್ರ, ಓಹೋ ಹೋ, ತಂದೆದು ಈ ಥರ ಇದೆಯಾ, ಆಯಿತು ನಾನು ಹೋಗಲೇಬೇಕು ಅಂತ. ಅದೆಲ್ಲ ವಿಧಿಲಿಖಿತ. ಅವನು ಶ್ರೀರಾಮಚಂದ್ರ ಅವತರಿಸಿದ್ದು, ಅವನು ಮುಂದೆ ಕಾಡಿನಲ್ಲಿ ಯಾರ್ಯಾರಿಗೆ ಆಶೀರ್ವಾದ ಮಾಡ್ತಾನೆ, ಎಷ್ಟು ಜನ ರಾಕ್ಷಸರನ್ನು ಕೊಲ್ತಾನೆ, ಮುಂದಿನ ಶ್ರೀಲಂಕಾದಲ್ಲಿರ್ತಕ್ಕಂಥ ರಾಕ್ಷಸರ ವಧೆ ಹೆಂಗಾಗುತ್ತೆ, ಅದೆಲ್ಲ ವಿಧಿಲಿಖಿತ ಆಗಿರುತ್ತೆ. ಅವನು ಹೋಗಲೇಬೇಕಾಗಿರುತ್ತೆ. ದಶರಥ ಮಹಾರಾಜ ಒಂದು ದಿವಸ ಒಂದು ಪಕ್ಷ ತಡೆದ್ರೂ ಅವನು ತಡೆಯೋ ಪರಿಸ್ಥಿತಿಯಲ್ಲಿ ಇರಲ್ಲ, ಅವನ ಕರ್ತವ್ಯ ಇರ್ತದೆ. ಕಾಡಿನಲ್ಲಿರ್ತಕ್ಕಂಥ ಕಲ್ಲಾಗಿರತಕ್ಕಂಥ ಶಾಪಗ್ರಸ್ತರಾಗಿರ್ತಕ್ಕಂಥ ಎಷ್ಟೋ ಜನ ರಾಕ್ಷಸರಿಗೆ, ಯಕ್ಷ ಗಂಧರ್ವರಿಗೆ ಅವನ ಆಶೀರ್ವಾದ ಬೇಕಾಗಿರ್ತತೆ. ಶ್ರೀಲಂಕೆಯಲ್ಲಿ ಕೊಬ್ಬಿದ್ದ ರಾಕ್ಷಸರ ಗಣವನ್ನು ಅವನು ನಾಶ ಮಾಡಬೇಕಾಗಿರುತ್ತೆ. ಭೂಮಿ ಮೇಲೆ ಅವರದ ಹಾವಳಿ ಜಾಸ್ತಿ ಆಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅವನು ಶ್ರೀರಾಮನಾಗಿ ವಿಷ್ಣು ಪರಮಾತ್ಮ ಅವತರಿಸಿ ಭೂಮಿಗೆ ಬಂದಿರ್ತಾನೆ. ಹೀಗಾಗಿ ಅವನು ದಶರಥನ ಮಗನಾಗಿ ಅಯೋಧ್ಯೆಯಲ್ಲಿ ಜನ್ಮ ತಾಳಿರ್ತಾನೆ. ಇಷ್ಟೆಲ್ಲ ವಿಧಿಲಿಖಿತದ ಒಂದು ಹಂತ. ಈ ಹಂತದಲ್ಲಿ ಅವನು ಕಾಡಿಗೆ ಹೋಗಲೇಬೇಕಾಗಿರುತ್ತೆ. ಅದನ್ನೆಲ್ಲ ಅವ್ರನ್ನೆಲ್ಲ ವಧೆ ಮಾಡಬೇಕಾಗಿರುತ್ತೆ, ಆಶೀರ್ವಾದ ಮಾಡಬೇಕಾಗಿರುತ್ತೆ. ನಂತರವಾಗಿ ಕೆಲವೊಂದು ಎಲ್ಲ ಸರಿ ಮಾಡಬೇಕಾಗಿರುತ್ತೆ ಭೂಮಿ ಮೇಲೆ. ಆ ಕಾರಣದಿಂದ ಅವನು ಭೂಮಿ ಮೇಲೆ ಅವತಾರ ಮಾಡಿರ್ತಾನೆ. ಹೀಗಾಗಿ ಕೇಳ್ತಾನೆ ಹಿಂಗೆ, ತಂದೆ ನೀನು ವರ ಕೊಟ್ಟಿದೀಯ, ನಾನು ನಿನ್ನ ಆಜ್ಞೆಯನ್ನು ಪಾಲಿಸಲೇಬೇಕು. ಒಂದು ಪಕ್ಷ ನೀನು ಬೇಡ ಅಂದರೂ ನಾನು ನಂದು ಅಪಚಾರ ಆಗ್ಬಿಡ್ತತೆ, ನಾನು ಕಾಡಿಗೆ ಹೋಗಲೇಬೇಕು ಅಂತಂತೇಳಿ ಅವನು ಲಕ್ಷ್ಮಣನ ಸೆಲೆಕ್ಟ್ ಮಾಡ್ತಾನೆ, ನನ್ನ ಜೊತೆ ಬರ್ಬೇಕು ನೀನು ಅಂತಂತೇಳಿ.
ಸೌಮಿತ್ರಿಯ ಗಂಡ. ನಂತರವಾಗಿ ಅವರು ವನವಾಸದ ದಿನವನ್ನು ನಿಗದಿಪಡಿಸಿ ವನವಾಸಕ್ಕೆ ಸೀತೆ, ಲಕ್ಷ್ಮಣ, ಶ್ರೀರಾಮಚಂದ್ರ ಒಂದು ನಿಗದಿತ ಅವಧಿಯಲ್ಲಿ ಅವರು ಊರನ್ನು ಆ ಒಂದು ಜಟೆಯನ್ನು ಬಿಟ್ಟು, ನಾರುಮಡಿಗಳನ್ನುಟ್ಟು, ಯಾವುದೇ ಆಡಂಬರವಿಲ್ಲದೆ ಅದೇನು ವಿಧಿವಿಧಾನಗಳದಾವೋ ಅದರ ಪ್ರಕಾರ ಅವರು ವನವಾಸವನ್ನು ಪ್ರಾರಂಭ ಮಾಡ್ತಾರೆ. ವನವಾಸವನ್ನು ಪ್ರಾರಂಭ ಮಾಡಿ ಗಂಗಾ ನದಿಯ ದಡಕ್ಕೆ ಬರ್ತಾರೆ. ಅಲ್ಲಿ ಗುಹನ ಒಂದು ಊರಿರ್ತದೆ, ಶೃಂಗಿ ಬೇರಿಪುರ ಅಂತಂತೇಳಿ. ಅವನು ಗುಹ ಬೇಡರ ದೊರೆ. ಅಲ್ಲಿ ಅವನು ಸಣ್ಣದ ಒಂದು ಊರನ್ನು ಕಟ್ಟಿಕೊಂಡು ಕಾಡಿನಲ್ಲಿ ಅವನದೇ ಆದಂಥ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನು ಬೇಡರ ದೊರೆಯ, ಬೇಡರ ಮುಖ್ಯಸ್ಥ, ಬೇಡರ ದೊರೆ ಗುಹ, ರಾಮನ ಆತ್ಮೀಯ ಸ್ನೇಹಿತ. ಇದು ರಾಮಾಯಣದಲ್ಲಿ ಬರ್ತಕ್ಕಂಥ ಉಲ್ಲೇಖ, ನಾನು ಹೇಳಿರೋದಲ್ಲ ಇದು. ಶ್ರೀರಾಮಾಯಣ ದರ್ಶನಂ ಕುವೆಂಪುರವರು ಬರೆದಂಥ ಪುಸ್ತಕದಲ್ಲಿ ಬಂದಿರತಕ್ಕಂಥದ್ದು. ಪುರಾಣ ಪುಣ್ಯಕಥೆಗಳಲ್ಲಿ ಗುಹನೂ ಒಬ್ಬ ದೈವ ಭಕ್ತ. ಆತನೂ ಸಹ ಬೇಡರ ಕಣ್ಣಪ್ಪನಂಗೆ, ವಾಲ್ಮೀಕಿಯಂಗೆ ಒಬ್ಬ ಬೇಡರ ದೊರೆ. ಅವನು ಸಹ ಕಾಡಿನಲ್ಲಿ ಜೀವನ ಕಟ್ಕೊಂಡಿರ್ತಾನೆ. ಶ್ರೀರಾಮಚಂದ್ರನಿಗೂ ಅವನಿಗೂ ನಿಕಟವಾದ ಒಂದು ಸ್ನೇಹದ ಒಂದು ಸಂಕೋಲೆ ಇರುತ್ತದೆ. ಹೀಗಾಗಿ ಶ್ರೀರಾಮಚಂದ್ರ ಬರ್ತಾನೆ ಅಂತಂತ ಕೇಳಿದ ಮೇಲೆ ಗುಹ ಮಹಾರಾಜ ತನ್ನ ಸಹಚರರೊಂದಿಗೆ ಅವನನ್ನು ಎದುರುಗೊಳ್ಳಲು ಆ ಗಂಗಾ ನದಿಯ ದಡಕ್ಕೆ ಬರ್ತಾನೆ. ಈ ಥರ ವನವಾಸಕ್ಕೆ ಬರ್ತಾಯಿದ್ದಾನೆ ಶ್ರೀರಾಮಚಂದ್ರ. ಅವನು ದುಃಖ ಪಡ್ತಾನೆ, ನನ್ನ ಸ್ನೇಹಿತನಿಗೆ ಎಂಥ ಕೆಲಸ ಆಗೋಗ್ಬಿಡ್ತು ಅಂತಂತೇಳಿ. ಹೀಗಾಗಿಬಿಟ್ಟು ದೋಣಿ ನಡೆಸ್ಕೊಂಡು ಅಲ್ಲಿಗೆ ಗಂಗಾ ನದಿಯ ದಡಕ್ಕೆ ಬಂದು ಆತನನ್ನು ಎದುರುಗೊಂಡು ಆ ಸಂತೋಷದಿಂದ ಕುಶಲಪರಿಯನ್ನು ಪರಿಹರಿಸಿ, ಅವಾಗ ಮಿತ್ರ, ನೀನು ಯಾಕೆ 14 ವರ್ಷ ಕಾಡಿಗೆ ಹೋಗಿ ನೀನು ವನವಾಸ ಮಾಡ್ತೀಯ? ಇಡೀ 14 ವರ್ಷ ನನ್ನ ಕಾಡಿನಲ್ಲೇ, ನನ್ನ ಊರಿನಲ್ಲೇ ಕಾಲ ಕಳೆದು ಬಿಡ್ಬೋದಲ್ಲ ನೀನು ಅಂತಂತೇಳಿ ಕೇಳ್ಕೊಂತಾನೆ. ಅವಾಗ ನಂತರವಾಗಿ ಶ್ರೀರಾಮನ ಬಗ್ಗೆ ಭಕ್ತಿ, ಗೌರವ, ಪ್ರೀತಿ, ವಿಶ್ವಾಸ, ಒಂದು ಸ್ನೇಹ ಎಂದೆಂದಿಗೂ ಗುಹನಿಗೆ ಅಜರಾಮರ. ಶ್ರೀರಾಮಚಂದ್ರ ತನ್ನ ತಂದೆಯ ಮಾತಿನಂತೆ 14 ವರ್ಷ 14 ವರ್ಷ ವನವಾಸಕ್ಕೆ ಬರ್ತಾನೆ. ಬಂದ ನಂತರ ಅದನ್ನು ಶ್ರೀ ಗುಹ ಬೇಡರ ದೊರೆ ಗುಹನು ಎದುರುಗೊಂಡು ಶ್ರೀರಾಮಚಂದ್ರನ್ ತನ್ನ ಊರಿಗೆ ಬರಬೇಕು, ನೀನು ಒಂದು ದಿವಸ ನನ್ನೂರಿನಲ್ಲಿ ನೀನು ಪಾದಸ್ಪರ್ಶ ಮಾಡಿ ಆಲ್ಟ್ ಮಾಡು, ಮುಂದಕ್ಕೆ ನೀನು ಹೋಗ್ಬೇಕು ಅಂತಂತೇಳಿ ಶ್ರೀರಾಮಚಂದ್ರನ ಕೇಳ್ಕೊಂತಾನೆ. ಯಾರು? ಗುಹ, ಬೇಡರ ದೊರೆ. ಆ ನಂತರವಾಗಿ ಅವನ ನಿಷ್ಕಲ್ಮಶ ಪ್ರೀತಿಗೆ, ನಿಷ್ಕಲ್ಮಶ ಒಂದು ಸ್ನೇಹಿತ್ವಕ್ಕೆ ಮೆಚ್ಚಿ ಶ್ರೀರಾಮಚಂದ್ರ ಒಪ್ಪಿಗೆಯನ್ನು ಕೊಡ್ತಾನೆ. ಆಯಿತು ಮಿತ್ರ, ಬರ್ತೀನಿ ತಗೋ, ಒಂದು ದಿವಸ ನಿನ್ನ ಮನೆಯಲ್ಲಿ ಉಳ್ಕೊಂಡು ನಾನು ಬೆಳಿಗ್ಗೆ ನಾನು ವನವಾಸ ಪ್ರಾರಂಭ ಮಾಡ್ತೀನಿ ಅಂತಂತೇಳಿ ಅವತ್ತು ಗಂಗಾ ನದಿಯ ದಡವನ್ನು ದಾಟಿ ಗುಹನ, ಬೇಡರ ದೊರೆ ಗುಹನ ಊರಾದ ಶೃಂಗಿಬೇರಿಪುರಕ್ಕೆ ಬಂದು ಅವನ ಮನೆಯಲ್ಲಿ ತಂಗಿ ಅವನ ಕಾಡಿನಿಂದ ತಂದಿರತಕ್ಕಂಥ ಹಣ್ಣು ಹಂಪಲುಗಳನ್ನು ತಿಂದು ಜೇನುತುಪ್ಪವನ್ನು ಸವಿದು ಮೂರು ಜನನು, ಸೀತೆ, ಲಕ್ಷ್ಮಣ, ಶ್ರೀರಾಮಚಂದ್ರ, ಅವನಿಗೆ ಆಶೀರ್ವಾದ ಮಾಡಿ ಹರಸಿ, ಆಯಿತು ಮಿತ್ರ, ನಿನ್ನ ಸತ್ಕಾರಕ್ಕೆ ನಾನು ಭಾಳ ತೃಪ್ತಿಯಾಗಿದ್ದೀನಿ, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ ಅಂತಂತೇಳಿ ಬೆಳಿಗ್ಗೆ ಎದ್ದು ಸಂಧ್ಯಾ ವಂದನೆಗಳನ್ನು ಮುಗಿಸಿ ಮೂರು ಜನ ಹೊರಡೋದಕ್ಕೆ ಅನುವು ಮಾಡಿಕೊಂತಾರೆ. ಆ ನಂತರವಾಗಿ ಅವಾಗ ಶ್ರೀರಾಮ ಇವನು ಬೇಡರ ದೊರೆ ಅವನು ಸಹ ದೋಣಿಯಲ್ಲಿ ಬಿಟ್ಟು ಬರೋಕ್ಕೆ ಗಂಗಾ ನದಿಯ ದಾಟದಾಗೆ ಜೊತೆಗೆ ಬರ್ತಾನೆ. ಜೊತೆಗೆ ಬಂದು ತನ್ನ ಆಸೆ ಒಂದು ಆಸೆಯನ್ನು ಕೇಳ್ಕೊಂತಾನೆ. ಸ್ವಾಮಿ, ಇಷ್ಟು ದಿವಸ ನನ್ನ ಮನಸ್ಸಿನಾಗೆ ಅದು ಉಳ್ಕೊಂಬಿಟ್ಟೈತೆ, ನನಗೆ ಇಂಥ ಒಂದು ಇವತ್ತು ಅವಕಾಶ ಸಿಕ್ಕಿದೆ, ನಾನು ನಿನ್ನ ಗಂಗಾ ನದಿಯ ಜಲದಲ್ಲಿ ನಿನ್ನ ಪಾದವನ್ನು ಪೂಜೆ ಮಾಡಬೇಕು, ನನಗೆ ಅದೊಂದು ಅವಕಾಶ ಮಾಡಿಕೊಡು ಅಂತಂತ ಹೇಳಿದಾಗ, ಆಯ್ತಪ್ಪ, ನಿನ್ನ ಆಸೆ ಯಾಕೆ ನಾನು ಇದು ಮಾಡಲಿ, ಮಾಡು ಅಂತಂತೇಳಿ ಶ್ರೀರಾಮಚಂದ್ರ ಗುಹನಿಗೆ ಹೇಳ್ತಾರೆ. ಆ ಗುಹ ಮಹಾರಾಜ ಅಲ್ಲಿಗೆ ಅವನ ಪ್ರೀತಿ, ಆದರ, ಗೌರವಾದರಗಳಿಂದ ಅವನ ಪೂಜೆಯನ್ನು ತಟ್ಟೆಯಲ್ಲಿಟ್ಟು, ಪಾದಗಳನ್ನು ತಟ್ಟೆಯಲ್ಲಿಟ್ಟು ಆ ಗಂಗಾ ಜಲದಿಂದ ಅವನ ಪಾದವನ್ನು ಪೂಜೆ ಮಾಡಿ ಅನೇಕ ಹೂಗಳಿಂದ ಅಲಂಕರಿಸಿ ಕೈ ಮುಗಿದು ಅವನ ಪ್ರೀತಿ ಗೌರವಗಳಿಗೆ ಶ್ರೀರಾಮಚಂದ್ರ ಭಾಳ ಸಂತೋಷಪಟ್ಟು ಸಂತೃಪ್ತಿಯಾಗಿದ್ದಾನೆ. ನನಗೆ ಮುಂದಕ್ಕೆ ಹೋಗೋಕೆ ಅವಕಾಶ ಮಾಡಿಕೊಡು ಅಂತಂತೇಳಿ ಶ್ರೀರಾಮಚಂದ್ರ, ನಾನು ಎಲ್ಲೇ ಇರಲಿ ನಿನ್ನ ಧ್ಯಾನದಲ್ಲಿ ಇರ್ತಿದ್ದೆ, ನನಗೆ ಈ 14 ವರ್ಷ ವನವಾಸ ಕೇಳಿ ನನಗೆ ಸಿಡಿಲು ಬಡ್ದಂಗಾಗ್ಬಿಡ್ತು. ಹೇಗೆ ಕಳಿತೀನಿ ನೀನು ವನವಾಸನ? ಕಾಡಿನಾಗೆ ನೀನು ಸುಖವಾಗಿ ಅರಮನೆಯಲ್ಲಿ ಬೆಳೆತಕ್ಕಂಥ ಮನುಷ್ಯ, ಕಾಡಿನಾಗ 14 ವರ್ಷ ವನವಾಸ ಅಂದರೆ ಸುಮ್ಮನೆ ಮಾತಾತೆ. ಪರಮಾತ್ಮ, ನೀನು ಹೇಗೆ ನೀನು ಜೀವನ ಮಾಡ್ತೀಯ ಅಂತಂತೇಳಿ ಕೇಳಿಕೊಂಡಾಗ ಶ್ರೀರಾಮಚಂದ್ರ ನಗ್ತಾನೆ. ನನ್ನ ಕರ್ತವ್ಯ ಇದೆ, ನಾನು ಹೋಗಲೇಬೇಕು ಕಾಡಿಗೆ, ನನಗೇನು ಅದೇನು ಇದಿಲ್ಲ, ನೀನು ಹೋಗು ನೀನು ಮನೆಗೆ, ನಾನು 14 ವರ್ಷ ವನವಾಸ ಮುಗಿದ ತಕ್ಷಣ ನಿನ್ನನ್ನು ಭೇಟಿ ಆಗ್ತೀನಿ ಅಂತಂತೇಳಿ. ಆವಾಗ ಗುಹ ಮಹಾರಾಜ ಹೇಳ್ತಾನೆ, ಸ್ವಾಮಿ ನೀವು 14 ವರ್ಷ ವನವಾಸ ಮುಗಿಸಿ ಬರೋದ್ರೊಳಗೆ ನಾನು ಕಾಯ್ತಾ ಇರ್ತೇನೆ, ಅದರಲ್ಲಿ ನೀನೇನಾದರೂ ಹೆಚ್ಚು ಕಡಿಮೆ ಮಾಡಿದೆ ಅಂತಂದರೆ ನಾನು ಅಗ್ನಿ ಪ್ರವೇಶ ಮಾಡಿಬಿಡ್ತೀನಿ ಅಂತ ಹೇಳಿ ಅವನಲ್ಲಿ ಕೇಳ್ಕೊಂತಾನೆ. ಇಲ್ಲ, ಆ ಥರ ಮಾಡಬೇಡ, ಬರ್ತೀನಿ ನಾನು, ಖಂಡಿತವಾಗಿ ನೀನು ಭೇಟಿ ಆಗ್ತೀನಿ ಅಂತೇಳಿ ಅವನು ಮುಂದೆ ಪ್ರಯಾಣ ಬೆಳೆಸ್ತಾನೆ. ಯಾರು? ಶ್ರೀರಾಮಚಂದ್ರ. ಅವನ ನಂತರವಾಗಿ ಗುಹ ಮಹಾರಾಜ ಹಿಂದಿರುಗಿ ಶೃಂಗಿ ಬೇರಿಪುರಕ್ಕೆ ಬಂದು ಅವನ ಧ್ಯಾನದಲ್ಲಿ 14 ವರ್ಷ ಕಾಲ ಕಳೀತಾನೆ. ಆವಾಗ 14 ವರ್ಷ ವನವಾಸ ಮುಗಿದು, ರಾಮ ರಾವಣರ ಯುದ್ಧ ಮುಗಿದು, ಆ ಒಂದು ಇತಿಹಾಸ ಸೃಷ್ಟಿ ಮಾಡಿದ ಆ ಪುರಾಣದಲ್ಲಿ ಬರ್ತಕ್ಕಂಥ ಶ್ರೀ ಇತಿಹಾಸದಲ್ಲಿ ಶ್ರೀರಾಮಚಂದ್ರ ರಾಕ್ಷಸರನ್ನೆಲ್ಲ ತನ್ನ ಕಪಿ ಸೈನ್ಯದೊಡನೆ ಹೋರಾಟ ಮಾಡಿ ಸೀತೆಯನ್ನು ಬಿಡಿಸ್ಕೊಂಡು ಆ ಎಲ್ಲ ರಾಕ್ಷಸರನ್ನು ವಧೆ ಮಾಡಿ ಕಾಡಿನ ಎಲ್ಲ ಯಕ್ಷ ಗಂಧರ್ವ ಕಿಂಪುರುಷ ಇತ್ಯಾದಿಗಳನ್ನು ಶಾಪಗ್ರಸ್ತರಾಗಿ ಕಲ್ಲಾಗಿರೋರನ್ನ ಮತ್ತು ಬೇರೆ ಬೇರೆ ರೀತಿಯಲ್ಲಿರೋರನ್ನ ರಾಕ್ಷಸರಾಗಿರೋರನ್ನ ಎಲ್ಲರನ್ನ ವಧೆ ಮಾಡಿ ಕಾಡುಗಳನ್ನು ಎಲ್ಲ ಒಂದು ಸುವ್ಯವಸ್ಥಿತವಾಗಿ ಮಾಡಿ ಆಶ್ರಮಗಳನ್ನು ಸುವ್ಯವಸ್ಥಿತವಾಗಿಟ್ಟು ಋಷಿಮುನಿಗಳನ್ನು ಕಾಪಾಡಿ ತಾಟಕೆಯಂಥ ರಾಕ್ಷಸನ್ನು ಕೊಂದು, ಕಬಂಧ ಅಂತಂತೇಳಿ ಆ ರಾಕ್ಷಸನ್ನು ಕೊಂದು, ಅನೇಕ ರಾಕ್ಷಸರನ್ನು ಕಾಡಿನಲ್ಲಿ ಮಾರೀಚ ಮತ್ತಿರ್ಗ ಅವ್ರನ್ನೆಲ್ಲ ಕೊಂದು, ಶ್ರೀಲಂಕೆಗೆ ಸಮುದ್ರ ಸೇತುವೆ ಕಟ್ಟಿ ಕಪಿ ಸೈನ್ಯದೊಡನೆ ಶ್ರೀಲಂಕೆಗೆ ಹೋಗಿ ಅಲ್ಲಿ ಅನೇಕ ಪವರ್ಫುಲ್ ರಾಕ್ಷಸರನ್ನ ಕುಂಭಕರ್ಣ ಆಗಿರ್ಬೋದು, ಆಮೇಲೆ ಇಂದ್ರಜಿತ್ ಆಗಿರ್ಬೋದು, ರಾವಣನ ಮಕ್ಕಳಾಗಿರ್ಬೋದು, ರಾವಣ ಆಗಿರ್ಬೋದು, ಲಂಕಿಣಿ ಆಗಿರ್ಬೋದು, ಎಲ್ಲರನ್ನು ಸರ್ವನಾಶ ಮಾಡಿ ಆ ವಿಭೀಷಣ ಕೊನೆಯ ಒಂದು ಮಾತು ಹೇಳ್ತಾನೆ ರಾವಣನಿಗೆ. ಈ ಸೈನ್ಯ ಬರೋದಕ್ಕಿಂತ ಮುಂಚಿತ, ಅಣ್ಣ ಬೇಡ ಅಣ್ಣ, ನೀನು ಯಾಕೆ ಕೂತ್ಕೊಂಡೆ, ಸೀತಾಮಾತೆ ಭೂದೇವಿ ಅವಳು, ಅವಳನ್ನ ಮುಟ್ಟಿ ನೀನು ಸರ್ವನಾಶ ಮಾಡಿಬಿಟ್ಟೆ, ಶ್ರೀಲಂಕಾವನ್ನು ಹಾಳು ಮಾಡಿಬಿಟ್ಟೆ ಅಂತಂತೇಳಿ ಬುದ್ಧಿವಾದ ಹೇಳ್ತಾನೆ, ಬಿಟ್ಬಿಡು ಅವಳನ್ನ, ಅವ್ರಿಗೆ ಒಪ್ಪಿಸ್ಬಿಡು, ಶ್ರೀರಾಮಚಂದ್ರ ಸಾಮಾನ್ಯ ಮನುಷ್ಯ ಅಲ್ಲ ಅವನು, ವಿಷ್ಣು ಅವತಾರದಿಂದ ಭೂಮಿಗೆ ಬಂದಿರತಕ್ಕಂಥವನು, ನಿನ್ನನ್ನು ಅನ್ಯಾಯಕ್ಕೆ ಕೊಂದಾಕಿಬಿಡ್ತಾನೆ, ಬೇಡ ನೀನು ಅವಳನ್ನ ಬಿಟ್ಬಿಡು ಅಂತಂತ ಹೇಳಿದಾಗ ಅವನನ್ನು ತಿರಸ್ಕಾರ ಮಾಡಿ ಲಂಕೆಯಿಂದ ಹೊರಗಡೆ ಕಳಿಸಿಬಿಡ್ತಾರೆ ಈ ರಾಕ್ಷಸರೆಲ್ಲ ಸೇರ್ಕೊಂಡು. ಅವನು ಬಂದು ಶ್ರೀರಾಮನ ಪಕ್ಷವನ್ನು ವಹಿಸು, ಅವನಿಗೆ ಕಾಲಿಗೆ ಬಿದ್ದು, ಪರಮಾತ್ಮ ಈ ಥರ ಬುದ್ಧಿ ಹೇಳಿದ್ದಕ್ಕೆ ನನ್ನನ್ನು ಹೊರಗಡೆ ಹಾಕಿದ್ದಾರೆ, ನಾನು ನೀನೇ ನನ್ನ ದಿಕ್ಕು ಅಂತಂತೇಳಿ ಬಂದ. ಆವಾಗ ಅವನ ಸ್ನೇಹವನ್ನು ಆಲಿಂಗನ ಮಾಡಿ ಶ್ರೀರಾಮಚಂದ್ರ ತನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಮುಂದಿನ ಒಂದು ಆತನ ಒಂದು ಗೈಡೆನ್ಸ್ ಮೇಲೆ, ಮಾರ್ಗದರ್ಶನದ ಮೇಲೆ ಯುದ್ಧವನ್ನು ಪ್ರಾರಂಭ ಮಾಡ್ತಾನೆ. ನಂತರವಾಗಿ ಕೊನೆಗೆ ರಾಮ ರಾವಣರ ಯುದ್ಧದಲ್ಲಿ ರಾವಣನನ್ನು ಕೊಂದು ಹಾಕಿ ಸೀತಾಮಾತೆಯನ್ನು ಬಿಡುಗಡೆ ಮಾಡಿ 14 ವರ್ಷ ಅವಧಿ ಒಳಗಡೆ ಅವನು ತನ್ನ ಅಯೋಧ್ಯೆಗೆ ತಿರುಗಬೇಕು ಅಂತ ಬರಬೇಕು ಅಂತಂತೇಳಿ ಮಾತಾಗಿರ್ತತೆ. ನಂತರವಾಗಿ ಅವನು ಅಯೋಧ್ಯೆಗೆ ಪ್ರಯಾಣವನ್ನು ಪುಷ್ಪಕ ವಿಮಾನದಲ್ಲಿ ವಿಭೀಷಣನ ಜೊತೆ ಪ್ರಾರಂಭ ಮಾಡಿ ನಡುವೆ ಬರಬೇಕಾದ್ರೆ ಭಾರದ್ವಾಜ ಮುನಿಗಳ ಆಶ್ರಮದಲ್ಲಿ ಒಂದು ದಿವಸ ರೆಸ್ಟ್ ಮಾಡಿ ನಂತರವಾಗಿ ಗುಹನ ನೆನಪು ಬರುತ್ತದೆ. ಓಹೋ, ಗುಹ ಕಳಿಸ್ಬೇಕಾದ್ರೆ ನನ್ನ ಸ್ನೇಹಿತ 14 ವರ್ಷ ಅವಧಿ ಮುಗಿಯೋದ್ರೊಳಗೆ ಬರಲಿಲ್ಲ ಅಂತ ಹೇಳಿದರೆ ನಾನು ಅಗ್ನಿ ಪ್ರವೇಶ ಮಾಡಿಬಿಡ್ತೇನೆ ಅಂತಂತೇಳಿ ಹೇಳಿದ್ದ ಆಂಜನೇಯ ಹನುಮಂತ, ನೀನು ಇಮ್ಮಿಡಿಯೇಟಾಗಿ ಹೋಗಿ ಅವನಿಗೆ ಸಮಾಧಾನ ಮಾಡಿ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಬಿಡು ಅಂಥೇಳಿ ಹನುಮಂತನ ಕಳಿಸ್ತಾನೆ. ಹನುಮಂತ ಬರೋದ್ರಾಗ ಆಗಲೇ ಅಗ್ನಿ ಪ್ರವೇಶಕ್ಕೆ ರೆಡಿ ಮಾಡ್ಕೊಂಡಿರ್ತಾನೆ. ಬಂದು ಅವನಿಗೆ ಹೇಳ್ತಾನೆ, ಇಲ್ಲ ಇಲ್ಲ ನೀನು ಇದನ್ನು ಮಾಡಬೇಡ, ಶ್ರೀರಾಮಚಂದ್ರ ಬರ್ತಾ ಇದ್ದಾನೆ, ನಿನ್ನ ಹತ್ರನೇ ಫಸ್ಟಿಗೆ ಬರ್ತದೆ, ನೀನು ನೇರವಾಗಿ ನೀನು ಅಯೋಧ್ಯೆಗೆ ಬಂದ್ಬಿಡು ಅಂತಂತೇಳಿ ಅವನಿಗೆ ಇನ್ಫಾರ್ಮೇಷನ್ ಕೊಟ್ಟು ಭರತ ಹತ್ರ ಅಯೋಧ್ಯೆಗೆ ಇದು ಆಂಜನೇಯ ಹೋಗ್ತಾನೆ. ಹೀಗಾಗ್ಬಿಟ್ಟು ಇದು ಗುಹನ ಮತ್ತು ಶ್ರೀರಾಮಚಂದ್ರನ ನಡುವೆ ಇರತಕ್ಕಂಥ ಬಾಂಧವ್ಯ, ಸ್ನೇಹ, ಇದೊಂದು ಪುರಾಣದ ಪುಣ್ಯಕಥೆ, ಎಲ್ಲ ಇದರಲ್ಲಿ ಬಂದಿರತಕ್ಕಂಥದ್ದು. ನಾನು ಪುಸ್ತಕದಲ್ಲಿ ಏನಿದೆ, ಪುರಾಣದಲ್ಲಿ ಏನಿದೆ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿರಿ, ನಿಮಗೆ ಪುಣ್ಯ ಬರ್ತದೆ ಶ್ರೀರಾಮಚಂದ್ರನ ಕಥೆಯನ್ನು. ಇಷ್ಟು ಹೊತ್ತು ಇದನ್ನು ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.